ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತಿನ ಮ್ಯಾಚ್ ಡೇ ಗೇಮ್ ಆನ್ ಅಂತಲೇ ಹೇಳ್ಬೋದು. ಇವತ್ತಿನ ನಿನ್ನೆ ತನಕ ಎಲ್ಲ ಟೀಮ್ಸ್ಗಳ ಫಸ್ಟ್ ಮ್ಯಾಚಸ್ಗಳು ಕಂಪ್ಲೀಟ್ ಆಗಿದೆ. ಇವತ್ತಿನ ಸೆಕೆಂಡ್ ಮ್ಯಾಚಸ್ ಅಂದರೆ ರೌಂಡ್ ಸೆಕೆಂಡ್ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. Lucknow Super Giants versus SRH ಅಂದರೆ ಸನ್ರೈಸರ್ಸ್ ಹೈದರಾಬಾದ್ನ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತು ಮ್ಯಾಚ್ ಎಲ್ಲ ಆಗ್ತಿದೆ. ಅದೇ ರೀತಿಯಾಗಿ ಯಾವ ರೀತಿ ವಿನ್ ಪ್ರೆಡಿಕ್ಷನ್ ಇದೆ, ಯಾವ ಟೀಮ್ ವಿನ್ ಆಗ್ಬೋದು, ಎಲ್ಲೇ ಆಗ್ತಾ ಇದೆ, ಎಲ್ಲವನ್ನ ಪ್ಲೇಯಿಂಗ್ 11 ಅನಾಲಿಸಿಸ್ ಕೂಡ ಹೇಳ್ತೇನೆ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ, ಇನ್ನೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಚಾನಲ್ಗಂತೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟಾರ್ಟಿಂಗ್ ಆಫ್ the ಮ್ಯಾಚಿಂದನೂ ಹೋಗೋದಾದರೆ ಎಲ್ಲೇ ಆಗ್ತದೆ ಅಂತ ಕೇಳಿದ್ರೆ ಸನ್ರೈಸರ್ಸ್ ಹೈದರಾಬಾದ್ನ ಹೋಮ್ ಗ್ರೌಂಡ್ ಆಗಿರುವಂಥ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಹೈದರಾಬಾದಲ್ಲಿ ಆಗ್ತಿರುವಂಥ ಈ ಮ್ಯಾಚು. ಲಕ್ನೋ ಅವ್ರಿಗಂತೂ ಸ್ಟೇಡಿಯಮಲ್ಲಿ ಆಗೋದ್ರಂತೂ ಸಿಕ್ಕಾಪಟ್ಟೆ ಲೋ ಸ್ಕೋರ್ ಎಕ್ಸ್ಪೆಕ್ಟೇಷನ್ 100% ಇರುತ್ತೆ. ಇಲ್ಲಿ ಆಗಿರೋದ್ರಿಂದ 100% ಚೇಸಿಂಗ್ಗೆ ಉತ್ತಮವಾಗಿರುವಂಥ ಪಿಚ್ ಈ ರಾಜೀವ್ ಗಾಂಧಿ ಸ್ಟೇಡಿಯಂ ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲಂತೂ SRH first ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಹೈ ಕ್ಲಾಸ್ ಆಗಿ ಆಟ ಆಡುವಂಥ SRH ಚೇಸಿಂಗಲ್ಲಿ ಯಾವ ರೀತಿ ಆಟ ಆಡುತ್ತೆ ಅನ್ನೋದು ಅಷ್ಟೊಂದು ಕ್ರಿಟಿಕಲ್ ಆಗಿ 100% ಅನಲೈಸ್ ಮಾಡಲಿಕ್ಕಾಗಲ್ಲ. ಒಟ್ಟಿನಲ್ಲಿ SRHಗೆ ಏನಾದ್ರು ಫಸ್ಟ್ ಬ್ಯಾಟಿಂಗ್ ಏನಾದ್ರು ತೆಗೆದುಕೊಂಡ್ರಂತೂ ಧೂಮ್ ಧಾಮಾಗಿ, ಅದರಲ್ಲಂತೂ ಓಪನರ್ಸ್ ಹೆಡ್ ಅಭಿಷೇಕ್ ಶರ್ಮಾ ಇವರು ಪ್ರತಿ ಮ್ಯಾಚಲ್ಲಿ ಒಬ್ಬರು ಆಡ್ತಾ ಇದ್ದರೆ ಇವರು ಒಬ್ರು ಆಡಲ್ಲ, ಒಬ್ರು ಆಟ ಆಡ್ತಿದ್ರೆ ಒಬ್ರು ಆಡಲ್ಲ. ಒಟ್ಟಿನಲ್ಲಿ ಯಾರೋ ಒಬ್ಬರು ಆಟ ಆಡ್ತಾ ಇದ್ರೆ ಮತ್ತೊಬ್ಬರಂತೂ 100% ನಿಂತ್ಕೊಂಡು ಆಟ ಆಡ್ತಾರೆ ಅಂತಲೇ ಹೇಳ್ಬೋದು. ನಂಬರ್ 3 ಇಶಾನ್ ಕಿಶನ್ ಅವರೊಬ್ಬರು, ಅವರಂತೂ ಇವಾಗ ಸಬ್ಲೆನ್ಸ್ ಫಾರ್ಮಲ್ಲಿ ಇರೋದ್ರಿಂದ ಹೋದ ಮ್ಯಾಚಲ್ಲಿ ಕೂಡ ಸೆಂಚುರೀಸ್ ಕೂಡ ಇಳಿಸಿದ್ದಾರೆ. ಸಿಕ್ಕಾಪಟ್ಟೆ SRH strong ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಪ್ರೆಡಿಕ್ಷನ್ ಕಡೆ ಬಂದರೆ, ಅಂದರೆ ಮೊದಲೇದಾಗಿ ಪಿಚ್ ಕಡೆ ಬಂದರೆ ಪಿಚ್ಚಲ್ಲಿ ಹೆಚ್ಚಿನದಾಗಿ 180ರಿಂದ ಈ ಬಾರಿ ಅಂತೂ ಎಷ್ಟು ರನ್ ಹೊಡೆದ್ರು ಕೂಡ ಡಿಫೆಂಡ್ ಮಾಡ್ಕೊಳ್ಳೋದು ಕಷ್ಟ ಸಾಧ್ಯ. 220ರಿಂದ 230 ಹೋದರೆ ಅಲ್ಲಿ ಸ್ವಲ್ಪ ಡಿಫೆಂಡ್ ಮಾಡ್ಕೊಳ್ಬೋದು. ಬೌಲಿಂಗ್ ಅಟ್ಯಾಕ್ ಮೇಲೆ ಇದೆ. ನನ್ನ ಪ್ರಕಾರ LSG ಸ್ವಲ್ಪ ಬೌಲಿಂಗ್ ಅಟ್ಯಾಕಲ್ಲಿ ಕನ್ವಿನ್ಸಿಂಗ್ ಆಗಿ 100% ಇದೆ ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇಲ್ಲದೇ ಇದ್ರೂ ಕೂಡ ಯಂಗ್ಸ್ಟರ್ಸ್ಗಳು ಕೂಡ ಪರ್ಫಾರ್ಮೆನ್ಸ್ ಮಾಡ್ಬೋದು. LSG ಸ್ವಲ್ಪ ಬೌಲಿಂಗ್ ಅಟ್ಯಾಕ್ ಒಳ್ಳೇದಿದೆ. ಇವಾಗ ಪ್ಲೇಯಿಂಗ್ 11 ಕಡೆ ಬರ್ತಾ ಇದೆ. ಮೊದಲೇದಾಗಿ SRH ಅಂತ ತೆಗೆದುಕೊಳ್ಳೋದಾದರೆ ಸೇಮ್ ಆಗಿ ಅಭಿಷೇಕ್ ಶರ್ಮಾ, ಟ್ರಾವಿಸ್ ಹೆಡ್ ಅವರು ಓಪನಿಂಗ್ ಮಾಡ್ತಾರೆ ಲೆಫ್ಟಿ ಲೆಫ್ಟಿ. ನಂಬರ್ 3ಯಲ್ಲೂ ಕೂಡ ಇಶಾನ್ ಕಿಶನ್ ಅವರು ಲೆಫ್ಟ್ ಹ್ಯಾಂಡರು. ನಂಬರ್ 4ಅಲ್ಲಿ ನಿತೀಶ್ ಕುಮಾರ್ ರೆಡ್ಡಿ, ನಂಬರ್ 4ಅಲ್ಲಿ ಫಿಫ್ತಲ್ಲಿ ಹೆನ್ರಿಕ್ ಕ್ಲಾಸನ್ ಅವ್ರನ್ನ, ನಂಬರ್ 6ತಲ್ಲಿ ಅಭಿನವ್ ಮನೋಹರ್, ನೆಕ್ಸ್ಟ್ ಸಚಿನ್ ಬೇಬಿ ಅವರು, ನೆಕ್ಸ್ಟ್ ಕ್ಯಾಪ್ಟನ್ ಆಗಿರುವಂಥ ಪ್ಯಾಟ್ ಕಮಿನ್ಸ್ ಅವರು, ಹರ್ಷಲ್ ಪಟೇಲ್, ಆಡಮ್ ಝಂಪಾ, ಮೊಹಮ್ಮದ್ ಶಮಿ, ರಾಹುಲ್ ಚಹರ್ ಅಥವಾ ಸಿಮರ್ಜಿತ್ ಅವರು ಬರ್ಬೋದು ಅಂತ SRH squad playing 11 ಅನ್ನಿಸ್ತಾ ಇದೆ. ಇವ್ರದಂತೂ ಕನ್ವಿನ್ಸಿಂಗ್ ಆಗಿ ಬ್ಯಾಟಿಂಗ್ ಲೈನಪ್ ಅಂತೂ ಬೆಂಕಿ ಆಗಿದೆ. ಅದರಲ್ಲೂ ಅಭಿನವ್ ಮನೋಹರ್, ಸಚಿನ್ ಬೇಬಿ ತನಕ ಪ್ಯಾಟ್ ಕಮಿನ್ಸ್ ಕೂಡ ಹಿಟ್ಟಿಂಗ್ ಮಾಡೋರೆ. ಏನಾದರೂ ಇಂಪ್ಯಾಕ್ಟ್ ಪ್ಲೇಯರ್ ಆಗು ಕೂಡ ಇವ್ರು ಯಾರ್ದಾದ್ರು ಒಂದು ಪ್ಲೇಯರ್ ಬ್ಯಾಟಿಂಗ್ ಬೇಕಾದರೆ ಬ್ಯಾಟಿಂಗ್ ಕಾಂಟ್ರಿಬ್ಯೂಷನ್, ಬೌಲಿಂಗ್ ಅಥವಾ ಬೌಲಿಂಗ್ ಕಾಂಟ್ರಿಬ್ಯೂಷನ್ ಯಾವುದಾದ್ರೂ ಇವರು ತಂದ್ಕೊಳ್ತಾರೆ. ಒಟ್ಟಿನಲ್ಲಿ ಇವ್ರದಂತೂ ಓಪನಿಂಗ್ ಅಂತೂ ಮೇನ್ ಆಗಿ ಓಪನಿಂಗ್ ಜೋಡಿನ ಕಟ್ಟಾಕುವಂಥ LSGಲಿ ಯಾವ ರೀತಿ ಬೌಲಿಂಗ್ ಅಟ್ಯಾಕ್ ಇದೆ ಅಂತ ನೋಡೋದಾದರೆ LSG likely to be playing 11 ಕಡೆ ಹೋದ ಸ್ಟ್ರಾಂಗ್ 11 ಕಡೆ ಹೋದ ಮ್ಯಾಚ್ ಅಂತಾರೆ ಪ್ಲೇಯಿಂಗ್ 11 ಕಡೆ ಆಡಮ್ ಮಾಕ್ರಮ್ ಜೊತೆಗೆ ಮಿಚೆಲ್ ಮಾರ್ಷ್ ಅವರು ಓಪನಿಂಗ್ ಮಾಡ್ತಾರೆ. ಹೌದು, ಇವರು ಮಾರ್ಷ್ ಅಂತೂ ಒಳ್ಳೆ ಸಬ್ಲನ್ ಫಾರ್ಮಲ್ಲಿ ಹೋದ ಮ್ಯಾಚಲ್ಲಿ ಕಾಣಿಸ್ಕೊಂಡಿದ್ರು.
ನಂಬರ್ 3ಯಲ್ಲಿ ನಿಕೋಲಸ್ ಪೂರನ್ ಅಥವಾ ರಿಷಬ್ ಪಂತ್ ಅವರು ಯಾರೇ ಕೂಡ ಬರ್ಬೋದು. ಹೋದ ಮ್ಯಾಚ್ ಅಂತ ತೆಗೆದುಕೊಂಡ್ರೆ ನಿಕೋಲಸ್ ಪೂರನ್ ಅವರು ಬಂದಿದ್ದರು. ನಂಬರ್ 3 ಇಲ್ಲ, ರಿಷಬ್ ಪಂತ್ ಅವರೇ 6 ಬಾಲ್ ಡಾಟ್ ಮಾಡಿಕೊಂಡು ಡಕ್ಔಟ್ ಆಗಿ ಹೋಗಿದ್ರು. ನಂಬರ್ 4ಅಲ್ಲಿ ನಿಕೋಲಸ್ ಪೂರನ್, ನಂಬರ್ 5ಅಲ್ಲಿ ಫಿನಿಷರ್ ಆಗಿ ಡೇವಿಡ್ ಮಿಲ್ಲರ್ ಅವರು ಬರ್ತಾರೆ. ಆಮೇಲೆ ಅಬ್ದುಲ್ ಸಮದ್ ಅವರು, ಆಯುಷ್ ಬದೋನಿ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ, ಶಹಬಾಜ್ ಅಹಮದ್, ಆವೇಶ್ ಖಾನ್, ಆಕಾಶ್ ದೀಪ್, ರವಿ ಬಿಷ್ಣೋಯಿ, ಮಯಾಂಕ್ ಯಾದವ್ ಬದಲಾಗಿ ನನ್ನ ಪ್ರಕಾರ ಒಳ್ಳೆ ಯಾವುದಾದ್ರೂ ಒಳ್ಳೆ ಪೇಸರ್ನ ತರ್ಬೋದು. ಶಮರ್ ಜೋಸೆಫ್ ಇವರು ಇಂಥವ್ರನ್ನ ಪೇಸಿಂಗ್ ಅಟ್ಯಾಕ್ನೇ ಹೆಚ್ಚಿನದಾಗಿ ತರಬೇಕು ಹೈದರಾಬಾದಲ್ಲಿ. ಸ್ಪಿನ್ನರ್ಸ್ಗಳು ಇರೋದ್ರಿಂದ ಇಲ್ಲೇ ಮಾಕ್ರಮ್ ಇದ್ದಾರೆ, ಅದೇ ರೀತಿಯಾಗಿ ಅಬ್ದುಲ್ ಸಮದ್ ಅವರಿದ್ದಾರೆ, ಎಲ್ಲ ಕೂಡ ಶಹಬಾಜ್ ಅಹಮದ್ ಇದ್ದವರೆ, ರವಿ ಬಿಷ್ಣೋಯ್ ಅವರು ಇದ್ದಾರೆ, ಎಲ್ಲ ಕೂಡ ಸ್ಪಿನ್ನರ್ಸ್ 4ರಿಂದ 5 ಜನ ಸ್ಪಿನ್ನರ್ಸ್ಗಳು LSG ಇದೆ. ಒಂಥರ ಸ್ಟ್ರಾಂಗ್ 11 ಎರಡರದ್ದು ಕೂಡ SRH, ಅದೇ ರೀತಿಯಾಗಿ LSG ಕೂಡ ಕನ್ವಿನ್ಸಿಂಗ್ ಆಗಿದೆ. ಹೆಚ್ಚಿನದಾಗಿ ಇವಾಗ ವಿನ್ ಪ್ರೆಡಿಕ್ಷನ್ ಕಡೆ ಬಂದರೆ 100% ಕೊಡೋದಂತೂ SRHಗೆ. ಅದರಲ್ಲಂತೂ ಫಸ್ಟ್ ಬ್ಯಾಟಿಂಗ್ ಆಡಿದ್ರಂತೂ 240ರಿಂದ 250 ರನ್ ಅಂತೂ 100% ಹೊಡೆದ ಹೊಡಿತಾರೆ ಅಂತ ಅನ್ನಿಸ್ತಾ ಇದೆ. 100% ನನ್ನ ಪ್ರಕಾರ LSGಗೆ ಟಕ್ಕರ್ನ ಕೊಡ್ತಾರೆ SRH ಅನ್ನಿಸ್ತಾ ಇದೆ. ಆದರೂ ಕೂಡ LSGನೂ ಕೂಡ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಅಂತೂ 100% ಕೊಟ್ಟೇ ಕೊಡುತ್ತೆ. SRH ಅಂತೂ ಈಸಿ ಇರಲ್ಲ. ಒಟ್ಟಿನಲ್ಲಿ ಕನ್ವಿನ್ಸಿಂಗ್ ಆಗಿ SRH strong 11 ಕಡೆ ನೋಡ್ತಾ ಇದ್ರೆ SRH win ಆಗುತ್ತೆ ಅಂತ ನನ್ನ ವಿನ್ನಿಂಗ್ ಪ್ರೆಡಿಕ್ಷನ್ ಹೇಳ್ಬೋದಾಗಿದೆ. ಹೆಚ್ಚಿನದಾಗಿ ಅಲ್ಲಿ ಆಟ ಆಡ್ತಿದ್ರೆ ಅಭಿಷೇಕ್ ಶರ್ಮಾ ಅವರು 100% ಇವತ್ತಿನ ಮ್ಯಾಚಲ್ಲಿ ಆಟ ಆಡಿಸ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾರೆ. ನಿಮ್ಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು SRH versus LSG preview ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.